ಒಂದು ಕಡೆ ಗಮನಿಸಿದ್ವಿ ಈ ಮಳೆ ಮತ್ತು ಪ್ರವಾಹದಿಂದ ಜನರ ಜೀವನ ಹೇಗಾಗಿದೆ ಅಂತ ಹೇಳಿ. ಇನ್ನು ಮೂಕ ಪ್ರಾಣಿಗಳ ಸ್ಥಿತಿಯೂ ಕೂಡ ಭಿನ್ನವಾಗಿಲ್ಲ. ಯಾದಗಿರಿಯಲ್ಲಿ ಮೂಕ ಪ್ರಾಣಿಗಳ ರೋದನೆ, ಕುಡಿಯೋಕೆ ನೀರು ಮೇವಿಲ್ಲದೆ ಮೂಕ ಪ್ರಾಣಿಗಳು ಪರದಾಡ್ತಾ ಇವೆ. ಶಹಾಪುರದ ರೋಜಾ ಗ್ರಾಮದಲ್ಲಿ ಒಂದು ಮನಕಲಕುವ ದೃಶ್ಯ ಕಂಡು ಬಂದಿದೆ. ಜಾನುವಾರುಗಳಿಗೆ ಬೋಟ್ನಲ್ಲಿ ಮೇವನ್ನ ತರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಭೀಮಾ ನದಿಯ ಪ್ರವಾಹಕ್ಕೆ ರೋಜಾ ಗ್ರಾಮ ನಡುಗಡ್ಡೆಯಾಗಿದೆ. ಗ್ರಾಮದ ಸುತ್ತ ನೀರು ಆವರಿಸಿಕೊಂಡಿದೆ. ಹಾಗಾಗಿ ಜಾನುವಾರುಗಳಿಗೆ ಅಥವಾ ಸಾಕು ಪ್ರಾಣಿಗಳು ಏನಿರುತ್ತವೋ ಅವುಗಳಿಗೆ ಏನು ಮೇವು ಬೇಕು, ಆಹಾರ ಪದಾರ್ಥಗಳು ಬೇಕು, ಅದನ್ನ ಒದಗಿಸೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಮ್ಮ ಪ್ರತಿನಿಧಿ ಅಮೀನ್ ಈ ಕುರಿತು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಈಗ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ರೋಜಾ ಗ್ರಾಮ ಕಂಪ್ಲೀಟ್ ಆಗಿ ಒಂದು ಭೀಮಾ ನದಿ ಪ್ರವಾಹದಿಂದ ನಡುಗಡ್ಡೆ ಕೂಡ ಆಗಿರುವಂಥದ್ದು. ಅಂದರೆ ಈ ಒಂದು ರೋಜಾ ಗ್ರಾಮದ ಸುತ್ತ ಭೀಮಾ ನದಿಯ ಪ್ರವಾಹದ ನೀರು ಆವರಿಸಿಕೊಂಡಿದೆ. ಹೀಗಾಗಿ ಈ ಒಂದು ಗ್ರಾಮದ ಅಂದರೆ ರೋಜಾ ಗ್ರಾಮದ ಜನರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡುವಂಥ ಕೆಲಸ ಅಧಿಕಾರಿಗಳು ಮಾಡಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಇದೇ ಸ್ಥಿತಿಯನ್ನು ಇಲ್ಲಿರುವಂಥ ಗ್ರಾಮಸ್ಥರು ಅನುಭವಿಸ್ತಿದ್ದಾರೆ. ಹೀಗಾಗಿ ಅವರೆಲ್ಲರನ್ನ ಬೋಟ್ ಮೂಲಕ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡುವಂಥ ಕೆಲಸ ಅಧಿಕಾರಿಗಳು ಮಾಡಿದ್ದಾರೆ. ಆದರೆ ಏನು ಇಲ್ಲಿರುವಂಥ ಮನೆಗಳ ಬಿಟ್ಟಿದ್ದಾರೆ, ಮನೆಯಲ್ಲಿರುವಂಥ ಜಾನುವಾರುಗಳು ಸಹಿತ ಇಲ್ಲೇ ಬಿಟ್ಟು ಅವರು ಎಲ್ಲರೂ ಸಹಿತ ಕಾಳಜಿ ಕೇಂದ್ರಕ್ಕೆ ಹೋಗಿದ್ದಾರೆ. ಏನು ಸಾಕಷ್ಟು ಮಹಿಳೆಯರಾಗಿರ್ಬೋದು, ವೃದ್ಧರು, ಮಕ್ಕಳನ್ನು ಬೋಟ್ಗಳ ಮೂಲಕ ಕಾಳಜಿ ಕೇಂದ್ರಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆದರೆ ಎಲ್ಲರೂ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗಿದ್ದಾರೆ. ಆದರೆ ಇಲ್ಲಿರುವಂಥ ಜಾನುವಾರುಗಳು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಅಂದರೆ ಪ್ರಮುಖವಾಗಿ ಜನ ಆದರೆ ಕಾಳಜಿ ಕೇಂದ್ರದಲ್ಲಿ ಅವರಿಗೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮಾಡಿದ್ರೆ, ಆದರೆ ಜಾ ಮೂಕ ಪ್ರಾಣಿಗಳಿಗೆ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ, ಮೇವು ಸಿಗ್ತಾ ಇಲ್ಲ. ಹೀಗಾಗಿ ಆ ಮೂಕ ಪ್ರಾಣಿಗಳ ರೋದನೆ ಕೇಳುವವರು ಇಲ್ಲದಂತಾಗಿದೆ. ಹೀಗಾಗಿ ಇಲ್ಲಿರುವಂಥ ರೋಜಾ ಗ್ರಾಮದ ಯುವಕರು ತಮ್ಮ ಕುಟುಂಬಸ್ಥರನ್ನು ಕಾಳಜಿ ಕೇಂದ್ರದಲ್ಲಿ ಬಿಟ್ಟು ತಮ್ಮ ಜಾನುವಾರುಗಳ ನೋಡೋಕ್ಕೆ ಬೋಟ್ಗಳ ಮೂಲಕ ಇಲ್ಲಿ ಗ್ರಾಮಕ್ಕೆ ಬರುವಂಥ ಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಅಂದರೆ ಪ್ರತಿದಿನ ಎರಡರಿಂದ ಮೂರು ಬಾರಿ ಗ್ರಾಮಕ್ಕೆ ಬಂದು ಇಲ್ಲಿರುವಂಥ ಜಾನುವಾರುಗಳಿಗೆ ಮೇವು ಹಾಕೋದಿರ್ಬೋದು, ಮತ್ತು ನೀರು ಕುಡಿಸುವಂಥ ಕೆಲಸ ಇಲ್ಲಿರುವಂಥ ಯುವಕರು ಮಾಡ್ತಿದ್ದಾರೆ. ನನ್ನ ಜೊತೆ ಇಲ್ಲಿರುವಂಥ ಯುವಕರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಈಗ ಕಳೆದ ಎರಡು ದಿನಗಳಾಯಿತು, ಈಗ ಏನು ಸಮಸ್ಯೆ ಆಗ್ತಿದೆ ಜಾನುವಾರುಗಳಿಗೆ ಮೇವು ಹಾಕೋದು, ಅದು ಹೆಂಗೆ ಮಾಡ್ಲತ್ತೀರಂತ?
ನಾವು ನೋಡ್ರಿ ಕಾಳಜಿ ಕೇಂದ್ರದಲ್ಲಿ ಇದ್ದೀವಿ. ರೆಸ್ಕ್ಯೂ ಟೀಮ್ ಬಂದು ನಮ್ಮ ಸಪೋರ್ಟ್ ಮಾಡಿ ಅಲ್ಲಿ ಕಾಳಜಿ ಕೇಂದ್ರ ಇದ್ದೀವಿ. ನಮ್ಮ ಹಿರಿಯರು ಕಿರಿಯರು ಹೆಣ್ಣು ಮಕ್ಕಳು ಪೂರ ಅಲ್ಲಿದ್ದಾರೆ. ನಾವು ಊಟ ವ್ಯವಸ್ಥೆ ಇದೆ ನಮಗೆ. ನಮ್ಮ ದನ ಕರ ಮೇವುಗಳು ನಾವು ಏನು ಮಾಡಬೇಕು, ಮೂಕ ಪ್ರಾಣಿಗಳು ಏನು ಮಾಡಬೇಕು, ನಮಗೆ ಭಾಳ ತೊಂದರೆ ಆಗ್ತಿದೆ. ನಾವು ಮನೆ ಎಲ್ಲ ಬಾಗ್ಲಾಗಿ ಕೀಲ ಇಲ್ಲ ಹಾಕಿಸಿಂದ ಹೋಗಿ ಹೋಗ್ಬಿಟ್ಟಿವಿ. ಅಲ್ಲಿ ಎಲ್ಲ ಪೂರ ದನಗಳು ಇಲ್ಲೇ ಬಿಟ್ಟಿವಿ.
ದನಗಳು ಇಲ್ಲೇ ಬಿಟ್ಟಿದೆ.
ನಮ್ಮ ಸುತ್ತ ಊರಿನ ಸುತ್ತಮುತ್ತಲು ನೀರು ಬಂದಿದೆ. ನಮ್ಮ ಕುಸಿಗೆ ಮಣ್ಣಿದೆ, ಲೂಸ್ ಮ ಲೂಸ್ ಮಣ್ಣು ಇದೆ. ಇವು ಊರು ಎಲ್ಲ ಮುಳುಗೋ ಪರಿಸ್ಥಿತಿ ಇದೆ. ಯಾವಾಗ ಕಲುಷಿತ ಆಗ್ತದೆ ಗೊತ್ತಿಲ್ಲ.
ದನಗಳಿಗೆ ನೀರು ಕುಡಿಸೋದು ಮತ್ತು ಮೇವು ಹಾಕೋಕೆ ಹೆಂಗೆ ಬರ್ತೀರಿ ಇಲ್ಲಿಗೆ?
ನಾವು
ಯಾಕಂದರೆ ರೋಡ್ ಕಂಪ್ಲೀಟಾಗಿ ಜಲಾವೃತ ಆಗಿದೆ, ಹೆಂಗೆ ಬರ್ತೀರಿ ಇಲ್ಲಿಗೆ?
ನಾವು ಬೋಟ್ಲಿಂದ ಬೋಟ್ ಪುಟ್ಟಿ ಮುಖಾಂತರ ಬೋಟ್ ಮುಖಾಂತರ ಬಂದು ದಿನ ಒಂದು ದಿನದಲ್ಲಿ ಮೂರು ಸಲ ನಾಲ್ಕು ಸಲ ಬಂದು ಎತ್ತು ಮೇವುಗಳಿಗೆ ನೀರು ಹಾಕ್ತಿದ್ದೀವಿ. ಮೇವು ಎಲ್ಲಿ ಸಿಗ್ತಿದ್ದಿಲ್ಲ, ಯಾಕಂದರೆ ಎಲ್ಲ ನೀರು ಬಂದ್ಗಿಸಿಂದ ಮೇವು ಎಲ್ಲ ಖಾಲಿಯಾಗಿದೆ, ಜಲವೃತ್ತಾಗಿದೆ.
ಜಲಾವೃತ ಆಗಿದೆ, ಜಲಾವೃತ ಆಗಿದೆ.
ನಾವು ನಮಗೆ ಮೇವು ಬೇಕು, ನೀರಿಲ್ಲ, ನೀರು ಕುಡಿಯಲು ನೀರಿಲ್ಲ. ಯಾಕಂದರೆ ಈಗ ನೋಡಿ ಮಳೆ ಬಂದಿತ್ತು, ಎಲ್ಲ ಇದು ಬಂದಿತ್ತು, ನದಿ ಬಂದಿತ್ತು, ಅಲ್ಲಿ ಹೋಗಿ ಕುಡ್ತಿದ್ದೀವಿ. ಎಲ್ಲ ನೀರು ಹೋಗ್ಬಿಟ್ಟಿದೆ ಸ್ವಲ್ಪ, ಅಲ್ಲಿ ಪೂರಾ ಹೊಲಸಾಗಿದೆ ನೀರು ಕುಡಿ ದನಗಳು ಮೇವುಗಳು ಕುಡಿಯುತ್ತಿದ್ದಿಲ್ಲ, ಮೇವು ಪೂರಾ ಹೊಲಸಾಗಿದೆ. ನಾವು ಸರ್ಕಾರಕ್ಕೆ ಇದೇ ಇದು ಮಾಡ್ತೀವಿ, ಒಂದು ವಿನಂತಿಸ್ತೀವಿ ನಮಗೆ. ಯಾಕಂದರೆ ದನ ಪರಿಹಾರ ಮತ್ತು ದನಗಳಿಗೆ ಊಟ ಆಹಾರ ಬೇಕೆಂದು ಸರ್ಕಾರ ಹತ್ರ ವಿನಂತಿ.
ಊರು ಶಿಫ್ಟ್ ಆಗ್ಬೇಕು ಹೆಂಗೆ?
ಊರು ಶಿಫ್ಟ್ ಆಗ್ಬೇಕು ರೀ ನಮಗೆ. ಯಾಕಂದರೆ ಪೂರ ಸುತ್ತಮುತ್ತಲು ಲೂಸ್ ಮಣ್ಣಿದೆ ಇಲ್ಲಿ, ಯಾವಾಗೂ ಊರು ಇದಾಗುತ್ತೆ ಅನ್ನೋದು ಗೊತ್ತಿಲ್ಲ, ಕುಸಿದು ಬೀಳುತ್ತೆ ಅನ್ನೋದು ಗೊತ್ತಿಲ್ಲ.
ಕುಸಿದು ಬೀಳುತ್ತೆ.
ಅದಕ್ಕೆಲ್ಲ ನಮಗೆ ಇದು ರೋಜ ಹಾಂ ಪರ್ಮನೆಂಟಾಗಿ ಪ್ಲೇಸ್ಗಳು ಬೇಕು ನಮಗೆ, ಊರು ಶಿಫ್ಟ್ ಮಾಡಬೇಕು ನಮಗೆ.
ಪರ್ಮ್ ಪರ್ಮನೆಂಟ್ ಆಗಿ ಪರ್ಮನೆಂಟ್. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, T V nine, Yadgir.